ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಇವತ್ತು ಬರೀ 3 ಪ್ರಶ್ನೆ ಇದೆ, ಅಷ್ಟೇ ಕೇಳ್ಕೊಂತ ಹೋಗ್ರಿ. ಮೊದಲೇ ಪ್ರಶ್ನೆ ಇದೆ, ಕನಸು ನೋಡೋದು ಯಾವ ರೀತಿ ಇದೆ? ಸ್ವಲ್ಪ ಜನರು ಕನಸು ನೋಡುತ್ತಾರೆ, ಸ್ವಲ್ಪ ಸ್ವಲ್ಪ ಜನರಿಗೆ ಒಳ್ಳೆಯವಾದ ಕನಸು ಬೀಳುತ್ತದೆ, ಸ್ವಲ್ಪ ಜನರಿಗೆ ಕೆಟ್ಟವಾದ ಕನಸು ಬೀಳುತ್ತದೆ. ಒಳ್ಳೆಯವಾದ ಕನಸು ಏನಿದೆ ಯಾರಿಂದ ಬರುತ್ತದೆ ಮತ್ತು ಕೆಟ್ಟವಾದ ಕನಸು ಯಾರಿಂದ ಬರುತ್ತದೆ? ನೋಡ್ರಿ ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಚಲೋ ಕನಸೇನಿದೆ ಅಲ್ಲಾಹನಿಂದ ಬರುತ್ತದೆ, ಚಲೋವಾದ ಕನಸೇನಿದೆ ಅಲ್ಲಾಹನಿಂದ ಬರುತ್ತದೆ. ನೀವು ಹಂಗೇನಾದ್ರೆ ಚಲೋದು, ಈಗ ನಾವು ರಾತ್ರಿ ಮಲಗಿದ್ವಿ, ಮಲಗಿದ ನಂತರ ರಾತ್ರಿ 1 ಗಂಟೆಗೆ ನಾನು ಕನಸು ನೋಡಿದ್ದೀನಿ. ಎಂತಹ ಕನಸು? ನಾನು ಮದೀನಾಗೆ ಹೋಗಿ ಬಂದಿದ್ದೇನೆ, ನಾನು ಖಾನಾ ಕಾಬಾ ಮುಂದೆ ನಾನು ರೋಜಾ ಏನೋ ಖಾನಾ ಕಾಬಾ ಮುಂದೆ ಹಜರೆ ಅಸ್ವದ್ ನೋಡಕ್ ಕುಂತಿದ್ದೇನೆ. ಇಂತಹ ಕನಸು ಬಹಳ ರೀತಿ ರೀತಿ. ನಾನು ಚಮನ್ ಶಾವಲಿ ದರ್ಗಾ ಹೋಗಿ ನಾನು ಜಿಯಾರತ್ ಮಾಡಕ್ ಕುಂತಿದ್ದೇನೆ. ಇನ್ನು ಬಹಳಷ್ಟು ರೀತಿ ಒಳ್ಳೆವಾದ ಕನಸು ಬೀಳ್ತಾ ಇರ್ತೈತಿ. ಯಾವುದೇ ಒಳ್ಳೆವಾದ ಕನಸಿರ್ಲಿ ಅದು ಏನದು ಅಲ್ಲಾಹನಿಂದ ಬರುತ್ತದೆ. ಹೀಗೆ ಅಂತಹ ಕನಸು ಏನಾದ್ರೆ ಬಿದ್ದಿದ್ರೆ ನಿಮ್ಮ ಅತಿ ಸಮೀಪ ಯಾರಿದ್ದಾರೆ ಒಬ್ರಿಗೆ ಯಾರಾದ್ರೂ ತಿಳಿಸಬಹುದು, ಇಲ್ಲಾಂದ್ರೆ ತಿಳಿಸಿಲ್ಲ ಅಂದ್ರೆ ಹಾಗೆ ಸುಮ್ಮನಿರಬಹುದು, ಅದೇನಿಲ್ಲ. ಹೀಗೆ ಹೇಳಬಹುದು, ಇಲ್ಲ ಅಂದ್ರೆ ಇಲ್ಲ, ಅದೇ ಹೇಳಬೇಕು ಅಂತ ಏನಿಲ್ಲ. ಹೀಗೆ ಚಲೋ ಕನಸು ಬಿದ್ದಿದೆ ಅವಶ್ಯಕತೆ ಇಲ್ಲ ಹೇಳೋದು, ಅಲ್ಲಾಹನಿಗಾಗಿ ಬಿದ್ದಿದೆ, ಅಲ್ಲಾಹ್ ನಮ್ಗಾಗಿ ಒಳ್ಳೆತನ ಮಾಡುತ್ತಾನೆ ಅನ್ನೋದು ನಿಯತಿ ಇಟ್ಕೊಂಡು ನಾವು ಇದು ಮಾಡ್ಬೇಕು. ಕೆಟ್ಟವಾದ ಕನಸು ಬಿದ್ದಿದ್ರೆ ಅದು ನಾವು ಯಾವತ್ತು ಬ್ಯಾರೆ ಜನರಿಗೆ ಹೇಳಾಕನ ಹೋಗ್ಬಾರ್ದು. ಇಲ್ಲಪ್ಪ ನಾನ್ ರಾತ್ರಿಗೆ ಮಲಗಿದ್ಯಾ, 5 ಹಾವು ಬಂತು ನನ್ಗೆ ಕಚ್ಚಿ, ಅದು ಹೋಗಿ ಪಕ್ಕದ ಮನೆಗೆ ಏನಾದ್ರೆ ಗಫಾರ್ ಸಾಬಿ ಹೇಳ್ರಿ, ಅಯ್ಯೋ 5 ಹಾವು ಬಂತು, ಒಳ್ಳೇದು ಕಷ್ಟ, ನೀನು ಹೋಗ್ತೀನಿ ನೀನು, ಜನರು ಇನ್ನೂ ಹೆದರ್ಸ್ತಾರ ನಿನ್ಗೆ ಉಲ್ಟಾ. ಕೆಟ್ಟವಾದ ಕನಸು ಬಿದ್ದಿದ್ರೆ, ಅಂತ ಏನಾದ್ರೆ ಕನಸು ಬಿದ್ದಿದ್ರೆ ಬ್ಯಾರೆ ಜನರಿಗೆ ಯಾರ ಜನರಿಗೆ ಹೇಳಕ್ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ಕೆಟ್ಟವಾದ ಕನಸು ದೇವನಿಂದ ಬರುತ್ತದೆ, ದೇವನಿಂದ ಬರುತ್ತದೆ. ಅಂತಹ ಕನಸುಗಳು ಬೇರೆ ಯಾರಿಗೆ ಜನರಿಗೆ ಹೇಳಬಾರ್ದು. ಹಂಗೇನಾದ್ರೆ ರಾತ್ರಿ ಸಮಯದಲ್ಲಿ ಕೆಟ್ಟವಾದ ಕನಸು ಬಿದ್ದಿದ್ರೆ, ಏಕೆಂದ್ರೆ ಎಡಗೈ ಮತ್ತು ಬಲಗೈ ಕಡೆ, ಯಾನಿ ಎಡಗೈ ಕಡೆ ನೀವು ಮಲಗಿದ ನಂತರ ಕೆಟ್ಟವಾದ ಕನಸು ಬರೋದು. ಹಂಗ ರಾತ್ರಿಯಲ್ಲಿ ಏನಾದ್ರೆ ನಿಮ್ಮ ಕಣ್ಣು ಎಚ್ಚರಾಗಿದ ನಂತರ 3 ಸಾರಿ ಏನ್ ಮಾಡ್ಬೇಕು? ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಹೇಳಿ ಉಗುಳ್ಬೇಕು. ಥೂ ಥೂ ಥೂ. ಉಗುಳಂದ್ರೆ ಅಂತ ಉಗುಳೋದಲ್ಲ, ಮತ್ತು ಪಕ್ಕಕ್ಕೆ ಯಾರಾದ್ರೆ ಮಲಗಿರ್ತಾರ, ಉಗುಳದಂದ್ರೆ ಏನೋ ಬಲಗೈ ಕಡೆ ಏನಿದೆ, ಯಾರಾದ್ರೆ ಎಡಗೈ ಕಡೆ ಏನಿದೆ ಆ ರೀತಿ ಮುಖ ಮಾಡಿ ಥೂ ಥೂ ಔದು ಬಿಲ್ಲಾಹಿ ಮಿನಶ್ ಶೈತಾನಿ ಹೇಳಿ ಥೂ ಥೂ ಉಗುಳಿ ಮತ್ತು ರೂಟ್ ನಮ್ಮ ಚೇಂಜ್ ಮಾಡಬೇಕು. ಈ ರೀತಿ ಇದೆ. ಮತ್ತು ಎರಡನೇ ಪ್ರಶ್ನೆ, ಚಿಕ್ಕ ಮಕ್ಕಳು ಸಾವು ಹೊಂದಿದ ನಂತರ, ಸತ್ತಿ ನಂತರ ಅದರ ಮೇಲೆ ತಾಯಿ ತಂದರು ಬಹಳಷ್ಟು ಬೇಜಾರಾಗ್ತಾರ, ನೋವಾಗ್ತೈತಿ ಅವ್ರಿಗೆ. ಅವರು ತಾಳ್ಮೆ ಪಡ್ಕೊಂಡಿದ್ರೆ ಅವ್ರಿಗೆ ಎಷ್ಟು ಪ್ರತಿಫಲ ಸಿಗುತ್ತದೆ ನೋಡ್ರಿ. ಯಾರಾದ್ರೆ ಮಕ್ಕಳು ಹಂಗೇನಾದ್ರೆ, ಯಾಕಂದ್ರೆ 9 ತಿಂಗಳ ತಾಯಿ ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದು ತಾಯಿಗೆ ಗೊತ್ತು ಎಷ್ಟು ನೋವು ಎಷ್ಟು ಕಷ್ಟ ಅನ್ನೋದು. ಮಕ್ಕಳು ಹುಟ್ಟಿ ಬಂದಿದ ನಂತರ ಏನಾದ್ರೆ ಮಗು ಸತ್ತಿದ್ದು ಬಂತಂದ್ರೆ ತಾಯಿಗೆ ತಡ್ಕೊಳಾಗೋದಿಲ್ಲ. ತಾಯಿ ಹುಚ್ಚು ರೀತಿ ಅಳೋದು, ಚೀರಾಡೋದು ಎಲ್ಲ, ಹಿಂಗೆ ಹೇಗೆ ನೀ ಮಾಡಿದ್ಯಾ, ಮಾಡಬ್ಯಾಡ್ದಿತ್ತು, ನನ್ನೇ ಮಗು ನಿನ್ಗೆ ಸಿಕ್ತಿದ್ದೇನೆ ಎಲ್ಲ ಪ್ರಪಂಚದಲ್ಲಿ, ಮೊದ್ಲು ಮಗು ಬಂತಿತ್ತು, ಅದೇ ಮಗು ನೀ ತಗೊಂಡಿದ್ಯಾ ಅಂತ ಇಂಥ ಬೇಜಾರಿಂದ ಮಾತಾಡ್ತಾರ. ಆ ರೀತಿ ನಾವು ಮ್ಯಾಲಿಂದ ಕೆಟ್ಟವಾದ ಅಕ್ಷರ ತೆಗಿಬಾರ್ದು ಯಾವತ್ತು. ಹೀಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇದ್ರ ಮೇಲೆ ಯಾರು ತಾಳ್ಮೆ ಮಾಡಿದ್ರು ಅಲ್ಲಾಹ್ ಅಂತ ಜನರಿಗೆ ಪೂರ್ತಿ ಪ್ರತಿಫಲ ಕೊಡ್ತಾನಂತೆ.
ಮಕ್ಕಳು ಹಂಗ ಚಿಕ್ಕ ವಯಸ್ಸಿನಲ್ಲಿ, ನಾ ಬಾಲಿಗ್ನಲ್ಲಿ ಚಿಕ್ಕ ವಯಸ್ಸಿನಲ್ಲಿ 12 ವಯಸ್ಸು ಮುಂಚೆ ಏನಿದ್ದಾರೆ ಹಂಗೆಲ್ಲ ಸತ್ತಿದ್ರೆ ನೀವು ಬಹಳ ತಾಳ್ಮೆ ಪಡ್ಕೋಬೇಕು ಅದ್ರ ಮೇಲೆ. ಆದ್ರೆ ತಡ್ಕೊ ಆಗುಲ್ಲ, ಆದ್ರೆ ಸ್ವಲ್ಪ ತಾಳ್ಮೆ ಮಾಡ್ಬೇಕು. ಠೀಕ್, ಯಾರು ತಾಳ್ಮೆ ಮಾಡಿದ್ರು ಅಂತ ಜನರಿಗೆ ಪ್ರೀತಿ ಪ್ರತಿಫಲ ಕೊಡ್ತಾನೆ. ಇಷ್ಟು ಪ್ರತಿಫಲ ಕೊಡ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಅದು ಎಣ್ಸಾಕ್ ಆಗುದಿಲ್ಲ ಜನರಿಗೆ. ಆ ರೀತಿ ಪ್ರತಿಫಲ ಪುಣ್ಯ ಕೊಡ್ತಾನೆ ಅಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಇದರ ಮೇಲೆ ಮುಸಲ್ಮಾನ್ ವ್ಯಕ್ತಿಯ 3 ಮಕ್ಕಳು ಏನಾದ್ರೆ ಸತ್ತಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ವ್ಯಕ್ತಿಗೆ ಸ್ವರ್ಗನಲ್ಲಿ ಕಳಿಸ್ತಾನಂತೆ. ನಿಮ್ಮ ಮಕ್ಕಳು ಪ್ರಪಂಚದಲ್ಲಿ ಹೋಗಕ್ ಕುಂತಿದ್ದಾರೆ, ಆದ್ರೆ ಹಾಗೆ ಹೋಗುತ್ತಿಲ್ಲ, ನಾಳೆ ಸತ್ತಿನ ನಿಮ್ಗೆ ಸ್ವರ್ಗ ತಗೊಂಡು ಹೋಗಕ್ ಕುಂತಿದ್ದಾರೆ. ಇದು ಹದೀಸ್ ಮುಬಾರಕ ಇದೆ. ಲಾಸ್ಟು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ತನ್ನ ಫರಿಷ್ಠಗಳಿಗೆ ಪ್ರಶ್ನೆ ಮಾಡ್ತಾನಂತೆ, ಪ್ರಪಂಚದಲ್ಲಿ ಹೋಗಿದ್ರ ನನ್ನ ಸೇವಕನ ಮನೆ ಒಳಗೆ ಹೋಗಿ ನನ್ನ ಸೇವಕನ ಹೃದಯದ ಬೆಳಕಿನ ಆತ್ಮ ತಗೊಂಡ್ ಬಂದಿದ್ದೀರಾ? ಫರಿಷ್ಠಗಳು ಹೇಳ್ತಾರೆ, ಯಾ ಅಲ್ಲಾಹ್ ನಾವು ತಗೊಂಡ್ ಬಂದಿದ್ದೀವಿ. ನನ್ನ ಸೇವಕನ ಹೃದಯದ ಅರ್ಧ ಭಾಗ ನೀವು ತಗೊಂಡ್ ಬಂದಿದ್ದೀರಾ? ಹಾ ಅಲ್ಲಾಹ್ ನಾವು ತಗೊಂಡ್ ಬಂದಿದ್ದೀವಿ. ಫರಿಷ್ಠಗಳು ಬಂದು ಅಲ್ಲಾಹನ ಕಡೆ ಈ ರೀತಿ ಹೇಳ್ತಾರಂತೆ, ಅಲ್ಲಾಹ್ ಈ ರೀತಿ ಪ್ರಶ್ನೆ ಮಾಡ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಲಾಸ್ಟಿಗೆ ಪ್ರಶ್ನೆ ಕೇಳ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ನನ್ನ ಸೇವಕರು ನನ್ನ ಭಕ್ತಾದಿಗಳು ಈ ರೀತಿ ಮಗು ಸತ್ತಿದ ನಂತರ ಏನ್ ಹೇಳಕ್ ಕುಂತಿದ್ರು, ಅವ್ರದ್ದು ನ್ಯಾಲ್ಗಿನಿಂದ ಏನ್ ಬರಾಕ್ ಕುಂತಿತ್ತು, ಅವ್ರು ನನ್ನ ಬಗ್ಗೆ ಏನ್ ಹೇಳಕ್ ಕುಂತಿದ್ರು? ಆದ್ರೆ ನೋವು ಎಲ್ಲಾರ್ಗೆ ಆಗ್ತೈತಿ, ಎಲ್ಲಾರ್ಗೆ ದುಃಖ ಆಗುತ್ತದೆ. ದುಃಖ ತಡ್ಕೊ ಆಗುದಿಲ್ಲ, ಎಲ್ಲಾರ್ಗೆ ದುಃಖ ಆಗುತ್ತೆ, ತಾಯಿ ತಂದೆಗೆ ಅತಿ ಜಾಸ್ತಿ. ಆ ದುಃಖದಲ್ಲಿ ನೀವು ಸ್ವಲ್ಪ ತಾಳ್ಮೆ ಮಾಡಿ ಅಲ್ಲಾಹನ ಶುಕ್ರ ಮಾಡ್ಬೇಕು. ಎಲ್ಲ ಏನ್ ನಂಬಿಕೆ ಇರ್ಬೇಕು, ಇವತ್ತು ನನ್ನ ಮಂದು ಮಗು ಹೋಗಿದೆ, ಇನ್ಶಾಲ್ಲಾ ಮುಂದಿನ ವರ್ಷ ಕೊಡ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅಲ್ಲಾಹ್ ಮೇಲೆ ವಿಶ್ವಾಸ ಇರಬೇಕು. ನನ್ನ ಭಕ್ತಾದಿಗಳು ನನ್ನ ಸೇವಕರು ಏನ್ ಹೇಳಕ್ ಕುಂತಿದ್ರು ಈ ರೀತಿ ತಗೊಂಡ್ ಬಂದಿದ ನಂತರ ಫರಿಷ್ಠಗಳು ಹೇಳಿದ್ರು, ಯಾ ಅಲ್ಲಾಹ್ ಅವರು ನಿನ್ನ ಶುಕ್ರವನ್ನು ಹೇಳಕ್ ಕುಂತಿದ್ರು. ಯಾ ಅಲ್ಲಾಹ್ ಬರೀ ಶುಕ್ರು ಅಷ್ಟೇ ಇಲ್ಲ, ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್, ಇದು ಅಲ್ಲಾಹನ ನೇಮತು, ಅಲ್ಲಾಹನಿಂದ ಬಂದಿತ್ತು, ಅಲ್ಲಾಹ್ ರಬ್ಬುಲ್ ಇಜ್ಜತ್ನೇ ತಗೊಂಡಿದ್ದಾನೆ, ಅಲ್ಲಾಹನ ಕಡೆನೂ ಒಯ್ದು ಹೋಗಿದೆ. ಈ ರೀತಿ ಹೇಳಕ್ ಕುಂತಿದ್ರು. ಯಾ ಅಲ್ಲಾಹ್ ತಾಳ್ಮೆಯಿಂದ ಇದು ಇಷ್ಟು ಮಾತು ಕೇಳಿದ ನಂತರ ಅಲ್ಲಾಹ್ ರಬ್ಬು ಹೇಳ್ತಾನೆ, ಆ ಫರಿಷ್ಠಗಳು ನನ್ನ ಸೇವಕರು ನನ್ನ ಭಕ್ತಾದಿಗಳಿಗೆ ಸ್ವರ್ಗನಲ್ಲಿ ಅತಿ ಸುಂದರವಾದ ಬೆಳೆದು ಮನಿವನ್ನು ಕಟ್ಟಸ್ರಿ, ಮನಿವನ್ನು ಕಟ್ಟಸ್ರಿ. ಆ ಮನಿದ ಹೆಸರು ಅಂತ ಇಂತ ಮನಿಯಲ್ಲ, ಬೈತುಲ್ ಹಮ್ದ್ ಅಂತ ಮನಿದು ಹೆಸರವನ್ನು ಇಡ್ರಿ ಅಂತ ಅಲ್ಲಾಹ್ ಹೇಳಕ್ ಫರಿಷ್ಠಗಳಿಗೆ. ಯಾರ ಹೆಸರಿಂದ? ತಾಯಿ ತಂದೆ ಹೆಸರಿಂದ. ಅದಕ್ಕೆ ಏನಾದ್ರೆ ಅಂತ ಮಕ್ಕಳು ಏನಾದ್ರೆ ಸಾವು ಹೊಂದಿದ್ರೆ ನೀವೇನ್ ಮಾಡ್ಬೇಕು, ತಾಳ್ಮೆ ಮಾಡಿ ಇನ್ಶಾಲ್ಲ. ನಿಮ್ ಇದರಿಂದ ಬಹಳಷ್ಟು ದೊಡ್ಡವಾದ ಪ್ರತಿಫಲ ಇದೆ. ಹೀಗೆ ಮತ್ತು ಲಾಸ್ಟು, ಯಾರಾದ್ರೆ ಸತ್ತಿದರೆ ಇರ್ತಾರಿಲ್ಲ, ಯಾರಾದ್ರೆ ಸತ್ತಿದ ನಂತರ ಚೀರಾಡಿ ಅಳುವುದು, ನಾವು ತಲಿ ತಲಿಗೆ ಹೊಡ್ಕೊಳ್ಳೋದು, ಬಟ್ಟೆ ಬಟ್ಟೆ ಹರ್ಕೊಳ್ಳೋದು, ಈ ರೀತಿ ಮಾಡ್ತಿರ್ತಾರೆ. ಪ್ರಶ್ನೆ ಮಾಡಿದ್ರು, ಹಜರತ್ ನಾನು ಒಂದು ಜನಾಜನಲ್ಲಿ ಹೋಗಿದ್ದೆ, ಆದ್ರೆ ಪಕ್ಕದ ಮನೆಯವರು ಬಹಳಷ್ಟು ಜನರು ಇದ್ರು, ಅವ್ರು ಏನ್ ಮಾಡಿದ್ರು, ಬಹಳ ಜೋರಾಗಿ ಅಳಾಕ್ ಕುಂತಿದ್ರು, ಹೆಣ್ಣು ಮಕ್ಕಳು ಕೂದ್ಲ ಜಕ್ಕೊಳಕ್ ಕುಂತಿದ್ರು, ಚೀರಾಡಕ್ ಕುಂತಿದ್ರು, ನಿಂದ್ರಾಕ್ ಶಕ್ತಿ ಇಲ್ಲ, ಆ ರೀತಿ ಹುಚ್ಚ ರೀತಿ ಮಾಡಕ್ ಕುಂತಿದ್ರು. ಮತ್ ಈ ರೀತಿ ಅಳಿದ್ರೆ ಆ ಮಯ್ಯತ್ಗೆ ಏನಾದ್ರೆ ನೋವು ಆಗುತ್ತದೆ? ಮತ್ತು ಈ ರೀತಿ ಯಾರು ಅಳಾಕ್ ಕುಂತಿದಾರ ಜನರು, ಅಂತ ಜನರಿಗೆ ಏನಾದ್ರೆ ಶಿಕ್ಷೆ ಇದೆ?
ಇದರ ಬಗ್ಗೆ ತಿಳಿಸ್ರಿ, ಪ್ರಶ್ನೆ ಇದೆ. ಯಾರಾದ್ರೆ ಮಯ್ಯತ್ ನೀವು ಏನಾದ್ರೆ ಸತ್ತಿನ ನಂತರ ಹೋಗಿದ ನಂತರ ಯಾರು ಜೋರಾಗಿ ಚೀರಾಡಿ ಅಳ್ತಾರಿಲ್ವಾ, ಅದು ಅಳೋದು ಏನಿದೆ ಮಯ್ಯತ್ಗೆ ನೋವು ಆಗ್ತೈತಂತೆ. ಮಯ್ಯತ್ಗೆ, ಜನಾಜಾಗೆ, ಹೀಗೆ ಬಾಡಿಗೆ ಏನಿದೆ ನೋವು ಆಗ್ತೈತಿ ನೀವು ಅಳೋದು, ಚೀರಾಡಿ ಅಳೋದು. ಚೀರಾಡಿ ಅಳಬಾರ್ದು, ಹುಚ್ಚು ರೀತಿ ಮಾಡಬಾರ್ದು. ಅತಿ ಜಾಸ್ತಿ ನಮ್ಮ ಹೆಣ್ಮಕ್ಕಳು ಕಾಮನ್ ರೀ, ಎಲ್ಲಾರಿಗೆ ಸಾವು ಬರ್ತೈತಿ, ಕಾಮನ್, ಎಲ್ಲಾರು ಹೋಗ್ಲೇಬೇಕು. ಯಾವ್ದು ಪರ್ಮನೆಂಟ್ ವಸ್ತು ಇಲ್ಲ ಪ್ರಪಂಚದಲ್ಲಿ. ಈ ವಸ್ತು ಈ ಪ್ರಪಂಚನೇ ಪರ್ಮನೆಂಟ್ ಇಲ್ಲ. ಒಂದಿನ ನಾಳೆ ಕಯಾಮತ್ ಬಂದೇ ಬರುತ್ತೆ, ಭೂಮಿ ಸರ್ವನಾಶ ಆಗ್ಲೇಬೇಕು, ಎಲ್ಲ ಹೋಗೋದು ವಸ್ತುಗಳು. ತಾಳ್ ಮಾಡ್ಬೇಕು. ಮೈಯದ್ಗಿನೂ ಆಗ್ತೈತಿ. ಮತ್ ಮುಂದೆ ಹೇಳಿದ್ರು ಇಸ್ಲಾಂನಲ್ಲಿ ಚೀರಾಡಿ ಅಳೋದು ಮತ್ತು ಜೋರಾಗಿ ಅಳೋದು ಏನಿದೆ ಅನುಮತಿ ಇಲ್ಲ, ಇಸ್ಲಾಂನಲ್ಲಿ ಅನುಮತಿ ಇಲ್ಲ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಹಜರತ್ ಅಬು ಹುರೈರನ ವರದಿದೆ, ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಹೇಳ್ತಾರೆ, ಯಾರು ಈ ರೀತಿ ಜೋರಾಗಿ ಚೀರಾಡಿ ಅಳದ್ರು ಆ ಜನರು ಸಾವಿನ ಮುಂಚೆ ತೋಬಾ ಮಾಡಿಲ್ಲ ಅಂದರೆ, ಚೀರಾಡಿ ಅಳಕುಂತಿರಲ್ಲ ಹೆಣ್ಣು ಮಕ್ಕಳು ಪುರುಷರು ಮಯ್ಯತ್ತಿನ ಮುಂದೆ ಜನಾಜ ಗುಸುಲು ಮಾಡಿ ಇಟ್ಟಿದ್ದಾರೆ, ಏ ನನ್ಗೆ ಬಿಟ್ಟು ನೀವು ಹೋಗಬಾರ್ದಿತ್ತು, ಎದೆಗ್ ಹೊಂಟಿದೀಯಾ, ಬಾ ನೀ ಹೊಳ್ಳಿ ಬಾ, ನನ್ಗೆ ಒಬ್ಬನಿಗೆ ಬಿಟ್ಟು ಹೋಗಿದ್ಯಾ, ಚೀರಾಡ ಹಾಕೊಂತ. ಆ ಜನರು ಚೀರಾಡಿ ಅಳದಿರುವ ಜನರು, ನೋಹ ಮಾಡಿರುವ ಜನರು ಸಾವಿನ ಮುಂಚೆ ತೋಬಾ ಮಾಡಿಲ್ಲ ಅಂದ್ರೆ ಅಲ್ಲಾಹ್ ರಬ್ಬ್ ಕಯಾಮತ್ ದಿನದಲ್ಲಿ ಈ ರೀತಿ ನಿಂದ್ರಸ್ತಾನಂತೆ ಆ ಜನರಿಗೆ. ಆ ಜನರಿಂದ ದೇಹನಿಂದ ಕೆಟ್ಟವಾದ ವಾಸನೆ ಬರ್ತದಂತೆ, ಕೆಟ್ಟವಾದ ವಾಸನೆ. ಅಲ್ಲಾಹು ಅಕ್ಬರ್. ಆ ಜನರ ದೇಹ ಮೇಲೆ ಇಂತಹ ಬಟ್ಟೆ ಹಾಕ್ತಾನಂತೆ ಅಲ್ಲಾಹ್ ರಬ್ಬ್ ಇಜ್ಜತ್. ಆ ಬಟ್ಟೆ ಹಾಕಿದ ನಂತರ ಜನರು ತನ್ನ ಚರ್ಮ ಕೆಬರ್ತಾರಂತೆ. ಅವ್ರು ಹೇಗೆ ಕೆಬರ್ಬೇಕು, ಆ ಉಗುರು ಜೊತೆ ಚರ್ಮನೇ ಕಿತ್ಕೊಂಡ್ ಬರ್ತೈತಂತೆ ದೇಹನಿಂದ. ಯಾವುದು ಜನರು ಚೀರಾಡಿ ಅಳ ಕುಂತಿರುವ ಜನರಿನ ಚೀರಾಡಿ. ಮತ್ ನಾವ್ ಯಾರು ಮುಸಲ್ಮಾನರು, ಏ ಬಹಳ ದುಃಖ ಐತೆಪ್ಪ ಅವ್ರಿಗೆ, ದುಃಖ ಐತ್ರಿ ಅಲ್ಹಮ್ದುಲಿಲ್ಲಾಹ್, ಎಲ್ಲರಿಗೂ ದುಃಖ ಐತಿ. ಇಂಥ ಹುಚ್ಚ ರೀತಿ ದುಃಖ ಮಾಡಬಾರ್ದು ಯಾವತ್ತು, ಇದು ಅನುಮತಿ ಇಲ್ಲ ಇಸ್ಲಾಂನಲ್ಲಿ. ಮತ್ ಮುಂದೆ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಯಾರು ಈ ರೀತಿ ಮುಸಲ್ಮಾನ್ ಜನ, ಯಾರು ಜನರು ಚೀರಾಡಿ ಅಳದ್ರು ಆ ಜನರಿಗೆ ಕಯಾಮತ್ ದಿನದಲ್ಲಿ ನರ್ಕನಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸಫೆ ಯಾನೆ ಲೈನ್ ಮಾಡಿ ಕಳಿಸ್ತಾನಂತೆ. ಲೈನ್ ಆಗಿ ಆ ಜನರು ನರ್ಕನಲ್ಲಿ ಹೋಗ್ತಾ ಇರ್ತಾರಂತೆ, ಆ ಜನರು ಹೋಗ್ತಾ ಇರ್ತಾರಂತೆ. ಆ ಜನರು ಹಾಗೆ ಹೋಗುದಿಲ್ಲ. ಪ್ರಪಂಚದಲ್ಲಿ ಯಾರ ರೀತಿ ಚೀರಾಡಿ ಅಳದ್ರು, ಯಾರ ರೀತಿ ಜೋರಾಗಿ ಅಳತಿದ್ರು ಹೆಣದ ಮುಂದೆ, ಏನೋ ಜನಾಜ ಮುಂದೆ, ಮಯ್ಯತ್ತಿನ ಮುಂದೆ, ಕಯಾಮತ್ ದಿನದಲ್ಲಿ ನರ್ಕನಲ್ಲಿ ಸುಮ್ನೆ ಹೋಗುದಿಲ್ಲ. ಪ್ರಪಂಚದಲ್ಲಿ ಯಾವ ರೀತಿ ನಾಯಿ ಬೊಗಳುತ್ತದೆ, ಯಾವ ರೀತಿ ಒದರುತ್ತದೆ ನಾಯಿ, ಅದೇ ರೀತಿ ಆ ಜನರು ಬೊಗಳ್ಕೊಂತ ಬಾಯಿ ಮಾಡ್ಕೊಂತ ಹೋಗ್ತಾ ಇರ್ತಾರಂತೆ ನಾಯಿ ರೀತಿ. ಯಾರು ಜನರು ಯಾರು ಜೋರಾಗಿ ಅಳದ್ರು, ಯಾರು ಚೀರಾಡಿ ಅಳದ್ರು, ಸತ್ತಿದ್ರೆ ಮೊದ್ಲಿಗೆ ತಡ್ಕೊಡ್ರಿ ಅವ್ರಿಗೆ, ನಿಧಾನ ಮಾಡ್ರಿ, ಅಳಬಾರ್ದಮ್ಮ, ಈ ರೀತಿ ಅಳಬಾರ್ದು, ನೋವು ಆಗ್ತೈತಿ ಅವ್ರಿಗೆ, ಶಿಕ್ಷೆ ಈ ರೀತಿ ಇದೆ. ರಸೂಲುಲ್ಲಾಹ್ ಹೇಳಿದ್ರಿ ಮಾತು. ಲಾಸ್ಟ್ ಕೊನೆಯ ಮಾತು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಂತಹ ಜನರಿಗೆ ಶಿಕ್ಷೆ ಕೊಡುದಿಲ್ಲ. ಎಂತಹ ಜನರಿಗೆ ಕಣ್ಣಿನಿಂದ ನೀರು ಬಂತು, ಹೃದಯನಿಂದ ದುಃಖ ಆದ್ರು ಅಂತಹ ಜನರಿಗೆ ಯಾವುದೇ ತರಹದ ಶಿಕ್ಷೆ ಕೊಡೋದಿಲ್ಲ ಮತ್ತು ಮೈಯದ್ಗೇನೆ ನೋವು ಆಗುದಿಲ್ಲ. ಇದಕ್ಕೆ ಅಂತಾರ ದುಃಖ.
ಸತ್ತಿದ್ರೆ ಯಾವ ರೀತಿ ದುಃಖ ಮಾಡಬೇಕು? ಕಣ್ಣಿಂದ ನೀರು ಬರ್ತೈತಿ, ನಿಂತರು ನೆಲ ಮಾಡಿ ಅಳಾಕ್ ಕುಂತಿದೀನಿ, ಎಲ್ಲ ಹೋಗಬಾರ್ದಿತ್ತು. ಹೃದಯದಿಂದ ದುಃಖನಾಗಿದೆ. ದುಃಖ ಆಗಿದ ನಂತರ ಕಣ್ಣಿನಿಂದ ನೀರು ಬರೋದು. ಏನ್ ಕಣ್ಣಿಂದ ನೀರು ಬಂದಿದ್ರೆ ದುಃಖ ದುಃಖ ಆಗ್ತೈತಿ? ಇಲ್ಲ ಹೇಳ್ರಿ. ದುಃಖ ಆಗಿದ ನಂತರ ಕಣ್ಣಿಂದ ನೀರು ಬರೋದು. ಮನಸ್ಸು ಹೃದಯ ಒಳಗೆ ದುಃಖ ಆಗಿದೆ, ದುಃಖ ಪಡ್ಕೊಂಡು ನೀವು ಅಳಾಕ್ ಕುಂತಿದ್ದೀರ. ಇಂತಹ ರೀತಿ ನಿಮ್ಗೆ ಏನು ಶಿಕ್ಷೆ ಇಲ್ಲ, ಮಯ್ಯತ್ಗೇನು ಇಲ್ಲ, ನಿಮ್ಗೇನು ಇಲ್ಲ. ನ್ಯಾಲ್ಗಿ ಕಡೆ ಇಶಾರ ಮಾಡಿ ಅಲ್ಲಾರ ಬಗ್ಗೆ ಹೇಳಕ್ ಕುಂತಿದ್ದಾನೆ. ಯಾರು ಜನರು ಜೋರಾಗಿ ಹೇಳಿದ್ರು, ಚೀರಾಡಿ ಹೇಳಿದ್ರು, ಅಂತಹ ಜನರಿಂದ ಮಯ್ಯತ್ಗೆ ನೋವು ಆಗುತ್ತದೆ ಮತ್ತು ಇಂತಹ ಜನರಿಗೆ ಅಲ್ಲಾರು ಶಿಕ್ಷೆ ಕೊಡಬಹುದು ಮತ್ತು ರಹಮನ ಮಾಡಬಹುದು. ಇದ್ರ ಮೇಲೆ ಇಷ್ಟು ಮಸಲು ಹಿಡಿತು ಎಷ್ಟರಾಗ್ಲಿ ಇನ್ಶಾ ಅಲ್ಲಾ ಇದ್ರ ಮೇಲೆ ಪಾಲನೆ ಮಾಡಿ ಹೋಗೋದ್ ಪ್ರಯತ್ನ ಮಾಡ್ರಿ. ಲಾಸ್ಟ್ ಕೊನೆಯ ಮಾತು, ನಮ್ಮ ಊರ ಒಳಗೆ ಜಗ ಇದೆ, ಆ ಜಗದಲ್ಲಿ ಏನಿದೆ ಒಂದು ಮದರ್ಸ ಕಟ್ಟಿಸ್ಬೇಕಂತೂ ನಿರ್ಮಾಣ ಇದೆ. ಹೀಗೆ ನೀವು ಎಲ್ಲಾರು ಇನ್ಶಾ ಅಲ್ಲಾ ಈ ಕೈ ಮದರ್ಸಗಳಿಗೆ ಕೈ ಹಾಕಿ, ಏನು ಎಲ್ಲಾರು ಒಕ್ಕಟ್ಟಾಗಿ ಒಬ್ರು ಬಿಲ್ಲ, ಎಲ್ಲಾರು ಉನ್ ಜನರು ಜಮಾ ಆಗಿ. ಏಕೆಂದ್ರೆ ಇದರಿಂದ ಏನ್ ಲಾಭ ಇದೆಯಪ್ಪ ಅಂದ್ರೆ, ಈಗ ಮಕ್ಕಳು 6 ಗಂಟೆಗೆ ಸಾಲಿನ ಹೊಳ್ಳಿ ಬರಾಕ್ ಕುಂತಿದ್ದಾರೆ. ಬೆಳಗ್ಗೆ ಮಕ್ಕಳು ಎಚ್ಚರಾಗಿ ಬರ್ಬೇಕಂತ ಥಂಡಿ ಜಾಸ್ತಿ ಇದೆ. ನಮ್ಮ ಮದರ್ಸ ಮಕ್ಕಳು ಏನು ದೀನ ಧರ್ಮದ ಜ್ಞಾನ ಶಿಕ್ಷಣ ತಗೊಳ್ಳಿದ್ದಾರೆ, ಅವ್ರು ಬಹಳಷ್ಟು ದೂರ ಕುಂತಿದ್ದಾರೆ ಮದರ್ಸಿನಿಂದ. ಬರ್ತಾ ಬರ್ತಾ ತಾಯಿ ತಂದೆಗೆ ಕೇಳಿದ್ರೆ ಏನು ಹೊಳ್ಳಿ ಬರೋದು ಉತ್ತರ, ಟೈಮ್ನೇ ಸಿಗಂಗಿಲ್ಲ ಮಕ್ಕಳಿಗೆ. ಮತ್ತು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬರ್ಬೇಕಂದ್ರೆ ದೂರ ಆಗ್ತೈತಿ. ದೊಡ್ಡವರು ಹುಡುಗಿಯರು ಬರ್ತಿರ್ತಾರ, ರಾತ್ರಿ ಸಮಯದಲ್ಲಿ ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಬಾಳ ಇದಾಗ್ತೈತಿ. ಅಲ್ಲಿ ನಮ್ಮ ಮುಸಲ್ಮಾನ್ ಮನಿ ಒಳಗಿನ ಜಾಗ ಇದೆ, ಎಲ್ಲಾ ಒಕ್ಕಟ್ಟಾಗಿ ಮನಿ ಇದೆ. ಹಂಗೇನಾದ್ರೂ ಹೆಚ್ಚು ಕಡಿಮೆ ನೋಡ್ರಿ, ಮಕ್ಕಳು ಬರಂದ್ರು ಯಾರು ಮೊನ್ನೆ ಇಬ್ರು ಹುಡುಗರು ಚರಂಡಿಯಲ್ಲಿ ಬಿದ್ರು, ಪುಸ್ತಕ ಬೆಳೆಸ್ಕೊಂಡ್ ಬಂದ್ರು. ನಮ್ಮವ್ರು ಇದ್ರೆ ಬೇರೆ ಮಾತು, ಹಿಂಗಾತು ಮಗುಗೆ. ಈಗ ಯಾರು ಇಲ್ಲಿ ಆ ರೀತಿ ನೋಡಿದ್ರೆ ಇರಂಗಿಲ್ಲ ದಾರಿ ಒಳಗೆ. ಅಲ್ಲೇ ಏನಾದ್ರೆ ಮದರ್ಸ್ ಆಗಿದ್ರೆ ಇನ್ಶಾ ಅಲ್ಲಾ ಮಕ್ಕಳು ಏನಾದ್ರೆ ಹೆಚ್ಚು ಕಡಿಮೆ ಆಗಿದ್ರೆ ಇಡೀ ಮನಿ ಒಕ್ಕಟ್ಟಾಗಿರ್ತೈತಿ. ಯಾರೋ ನೋಡ್ತಾರ ಈ ಮಗು ಈ ರೀತಿ ಬಿದ್ದಿತ್ತು, ಅರ್ಶನ ಹಚ್ಚಿ ಅವ್ರಿಗೆ ಇದು ಮಾಡ್ತಿರ್ತಾರ. ಮತ್ತು ಎರಡನೇ ಲಾಭ ಏನಿದೆ ಅಂದ್ರೆ, ಈಗ ರಂಜಾನ್ ಸಮೀಪ ಇದೆ, ಅಲ್ಲಿ ಮದರ್ಸ ಕಟ್ಟಿದ್ರೆ ನಮ್ಮ ಊರಿನ ಹೆಣ್ಮಕ್ಳು ಏನಿದ್ದಾರೆ ಇನ್ಶಾಲ್ಲಾ ಜಗರನ್ ನಮಾಜ್ ಅಲ್ಲೇ ಒಕ್ಕಟ್ಟಾಗಿ ಅವ್ರು ಮಾಡಬಹುದು, ಅಲ್ಲೇ ಮಾಡಬಹುದು. ಒಂದು ಮನಿ ಒಳಗೆ ನಮಾಜಿನ ಏನು ಸ್ಟಾರ್ಟ್ ಆಗ್ತೈತಿ ಅಲ್ಲಿ. ಇನ್ನು ನೋಡ್ರಿ, ಜಾಗರಣಲ್ಲಿ ಬಹಳಷ್ಟು ಹೆಣ್ಮಕ್ಳು ನಮಾಜ್ ಮಾಡಂಗಿಲ್ಲ, ಯಾರಾದ್ರೂ ಒಬ್ರು ಮಾಡ್ತಿರ್ತಾರ ಅಲ್ಹಮ್ದುಲಿಲ್ಲಾಹ್. ಮತ್ತಿನ ಜಾಸ್ತಿ ಈಗ ಜಾಸ್ತಿ ಮಾಡ್ತಾರ ಅಲ್ಹಮ್ದುಲಿಲ್ಲಾಹ್. ಅವ್ರಿಗೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಕೊಡ್ಬೇಕು. ಇದರೊಳಗೆ ನೀವು ಎಲ್ಲರೂ ಭಾಗವಹಿಸಿ ರಂಜಾನಿನ ಮುಂಚೆ ಜಾಗರಣದ ಮುಂಚೆ ಏನಿದೆ ಎಲ್ಲರೂ ಒಕ್ಕಟ್ಟಾಗಿ ಇದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ನೋಡಿ ತಿಳ್ಕೊಂಡು ಆ ಮದರ್ಸ ಕಟ್ಸೋದು ಪ್ರಯತ್ನ ಮಾಡಿ ಇನ್ಶಾಲ್ಲಾ. जो हजरत सुन्नत नमाज नहीं पढ़े हैं वो सुन्नत नमाज पढ़े।